ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಗದಗ ಜಿಲ್ಲೆಯ Shirahatti ಬಳಿ ಇರುವಂತಹ ಶ್ರೀ Varavi ಮೌನೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡೋಣ, ಅದರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. Varavi ಶಿರ್ Shirahatti ಯಿಂದ ಸ್ವಲ್ಪ ಕಿಲೋಮೀಟರ್ನಾಗುತ್ತೆ. ಅದೆಲ್ಲ ಇನ್ಫಾರ್ಮೇಷನ್ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಇನ್ಫಾರ್ಮೇಷನ್ ನಾನು ಮೆನ್ಷನ್ ಮಾಡಿರ್ತೀನಿ, ಯಾವ ಊರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತಂದರೆ. Tinthani ಯಲ್ಲಿ ನೆಲೆಸಿರುವಂತಹ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಹಾಗೆ ಪ್ರವಾಸ ಮಾಡುತ್ತಾ ಅವರ ಒಂದು ಲೀಲೆ ಎಲ್ಲ ಒಂದು ಪವಾಡಗಳನ್ನು ತೋರಿಸುತ್ತಾ ಇಲ್ಲಿ ಈ ಒಂದು ಸ್ಥಳಕ್ಕೆ ಬರ್ತಾರೆ, Shirahatti ಬಳಿ ಇರುವ Varavi ಕ್ಷೇತ್ರಕ್ಕೆ. ಇಲ್ಲಿ ಬಂದಾಗ ಅಲ್ಲಿ ಅವರು ಹಾಗೆ ನಡೆದಾಡ್ಕೊಂಡು ಅವರ ಒಂದು ಶಿಷ್ಯವೃಂದದ ಜೊತೆಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಕಲ್ಲಿಗೆ ಎಳೆಯುತ್ತಾರೆ. ಸೊ ಆ ಎಡವಿದ ಕಲ್ಲೇ ಇವಾಗ ಇಲ್ಲಿ ಶಿವಲಿಂಗ ಉದ್ಭವ ರೂಪಿಯಾದ ಶಿವಲಿಂಗ ಆಗಿ ಇಲ್ಲಿ Varavi ಮೌನೇಶ್ವರರು ಸ್ಥಾಪಿಸಿದಂತಹ ಕಲ್ಲು ಈಗ ಶ್ರೀ Varavi ಮೌನೇಶ್ವರ ಸ್ವಾಮಿ ಅಂತಲೇ ಇಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ. ದೇವಸ್ಥಾನದ ಒಂದು ಇತಿಹಾಸ ನೋಡೋದಾದರೆ, ಬಾದ್ಶಾ ಅನ್ನೋರು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರಂತೆ. ಅದಾದ ನಂತರ ಆದಿಲ್ ಶಾ ಅವರ ಕಾಲದಲ್ಲಿ ಸಹಿತ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಅಂತ ಒಂದು ಇತಿಹಾಸದಲ್ಲಿ ಇದೆ. ಈ ದೇವಸ್ಥಾನ ತುಂಬ ಸುಂದರವಾಗಿದೆ. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳು ಸಹಿತ ಇದೆ ದೇವಸ್ಥಾನದಲ್ಲಿ. ಯಾರಾದರೂ ಪ್ರವಾಸಿಗರಾಗಿರ್ಬೋದು, ಆಮೇಲೆ ದೇವರ ದರ್ಶನವನ್ನು ಪಡೆಯಬೇಕಾದ್ರೆ ಏನಾದರೂ ತೊಂದರೆ ಉಂಟಾದರೆ ಇಲ್ಲಿ ಇರೋದಕ್ಕೆ ಒಂದು ರೂಮಿನ ವ್ಯವಸ್ಥೆ ಮತ್ತು ನಿತ್ಯ ದಾಸೋಹ ಈ Varavi ಕ್ಷೇತ್ರದಲ್ಲಿ ಇದೆ. ಇನ್ನೊಂದು ಪ್ರತೀತಿ ಏನಂತಂದರೆ, Varavi ಕ್ಷೇತ್ರ ಏನಿದೆ ಇಲ್ಲಿ ವರಗುರು ಶ್ರೀ ಮೌನೇಶ್ವರರು ಇಲ್ಲಿ ನೆಲೆಸಿದ್ದಾರೆ ಎಂದು ನಿಮಗೆಲ್ಲ ಇವಾಗ ಗೊತ್ತಾಯಿತು. ಇಲ್ಲಿ ನೀವು ಏನೇ ಒಂದು ವರವನ್ನು ಬೇಡಿದರೂ ಆ ವರ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಎಲ್ಲ ಭಕ್ತರ ನಂಬಿಕೆಯಾಗಿದೆ ಹಾಗೂ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಬಂದು ಯಾರು ವರವನ್ನು ಬೇಡಿಕೊಳ್ತಾರೆ ಅವರ ಮನಸ್ಸಲ್ಲಿ ಇರುವಂತಹ ಇಷ್ಟಾರ್ಥಗಳು ಏನಿದೆ ಅಂತ ಇಲ್ಲಿ ಕೇಳ್ಕೊತಾರೋ ಎಲ್ಲ ವರಗಳು ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಎಲ್ಲ ಭಕ್ತರ ಒಂದು ನಂಬಿಕೆಯಾಗಿದೆ. ಅದಕ್ಕೆ ಅದಕ್ಕೆ Varavi ಕ್ಷೇತ್ರವೆಂದೇ ಈಗಲೂ ಪ್ರಸಿದ್ಧವಾಗಿದೆ. ಈ Varavi ಕ್ಷೇತ್ರವು ಗದಗದಿಂದ ಏನು ತುಂಬ ದೂರ ಆಗೋದಿಲ್ಲ, ಒಂದು ಎರಡು ಒನ್ ಅವರ್ ಜರ್ನಿ ಆಗ್ಬೋದು ಅಷ್ಟೇ ಈ Varavi ಕ್ಷೇತ್ರಕ್ಕೆ. ಗದಗ್ನಿಂದ Shirahatti ಗೆ ಬರಬೇಕಾಗುತ್ತೆ. ಅಲ್ಲಿಂದ Shirahatti ಯಿಂದ ಆ ಗೌರ್ಮೆಂಟ್ ಬಸ್ ಅಥವಾ ಪ್ರೈವೇಟ್ ವೆಹಿಕಲ್ ಸಹಿತ ನಿಮಗೆ ಅವೈಲೇಬಲ್ ಇರುತ್ತೆ. ನಿಮಗೆ Varavi ಕ್ಷೇತ್ರಕ್ಕೆ ಬಂದಾಗ ಗೊತ್ತಾಗುತ್ತೆ ಮೌನೇಶ್ವರರು ಎಷ್ಟು ಒಂದು ಪವಾಡಗಳನ್ನು ಈ ಒಂದು ಊರಿನಲ್ಲಿ ಮಾಡಿದ್ದಾರೆ ಅಂತ. ಯಾಕಂದರೆ ಕದ್ರು ಮಾರಿದ ಹಣವನ್ನು ಸಹಿತ ಯಾವ ರೀತಿ ಒಂದು ಅವರು ಪಡೆದುಕೊಂಡರು, ಈ ಒಂದು ಊರಿನಲ್ಲಿ ಮೌನೇಶ್ವರರು ಕುರಿ ಕಾದಿದ್ದಾರೆ. ಹಾಗೆ ಆ ಒಂದು ಹೆಜ್ಜೆಗಳು ಕಲ್ಲಿನಲ್ಲಿ ಮೂಡಿವೆ. ಅದೊಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಅಂದರೆ ಅವರು ಮೌನೇಶ್ವರರು ಈ ಒಂದು ಊರಿನಲ್ಲಿ ಕುರಿ ಕಾದಾಗ ಆ ಒಂದು ಹೆಜ್ಜೆಗಳು ಕಲ್ಲಿನಲ್ಲಿ ಸಹಿತ ಮೂಡಿವೆ. ಅಷ್ಟೊಂದು ಪವಾಡಗಳು ಅಲ್ಲಿಯೇ ಸಾಕಷ್ಟು. ಅಲ್ಲಿ ಆ ಜಾಗದಲ್ಲೇ ನೀವು ವರಗಳನ್ನು ಬೇಡಿಕೊಂಡ್ರೆ ತುಂಬ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಪಿಡ್ಡಮ್ಮ ದೇವಿ ದೇವಸ್ಥಾನ ಅಂತ. ಇವರೇ ಒಂದು ಕದರನ್ನು ಅವರು ಅಂದರೆ ಮೌನೇಶ್ವರರು ಕೆಲಸ ಮಾಡ್ತಾ ಇರ್ತಾರೆ. ಇವಾಗ ಹೀಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಪಿಡ್ಡಮ್ಮ ದೇವಿ ಅವರಿಗೆ ಆ ಅದು ಆ ಒಂದು ಹಣವನ್ನು ಕೊಟ್ಟಿರುವುದಿಲ್ಲ. ಹಾಗೆ ಪಿಡ್ಡಮ್ಮ ದೇವಿ ಅವರು ಮರಣ ಹೊಂದ್ತಾರೆ. ಆ ಮರಣ ಹೊಂದಿದ ತಕ್ಷಣವೇ ಮೌನೇಶ್ವರಿಗೆ ಗೊತ್ತಾಗುತ್ತೆ. ಅಲ್ಲಿ ಸ್ವತಃ ಮೌನೇಶ್ವರರು ಬಂದು ಆ ಪಿಡ್ಡಮ್ಮನನ್ನು ಬದುಕಿಸಿ ಆ ಹಣವನ್ನು ಪಡೆದುಕೊಳ್ತಾರೆ. ಹೀಗೆ ಸಾಕಷ್ಟು ಪವಾಡಗಳು ಶ್ರೀ ಮೌನೇಶ್ವರರು ಇಲ್ಲಿ Varavi ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಇಲ್ಲಿ ದಾಸೋಹದ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಪ್ರತಿನಿತ್ಯವೂ ದಾಸೋಹ ನಡೆಯುತ್ತೆ. ಇಲ್ಲಿ ದಾಸೋಹದಲ್ಲಿ ನೀವು ಕೆಲವೊಂದಿಷ್ಟು ಫೋಟೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಅವರ ಪವಾಡಗಳಾಗಿರ್ಬೋದು. ಇಲ್ಲಿ ಪ್ರತಿನಿತ್ಯವೂ ದಾಸೋಹ ಇರುತ್ತೆ. ಈ ಫೋಟೋದಲ್ಲಿ ಏನು ನೋಡ್ತಾ ಇದ್ದಾರಲ್ಲ ಈ ಹಿರಿಯರು, ಇವರು ಶ್ರೀಯುತ ಕಾಳಪ್ಪ ನಾಲ್ಬಂದಿ ಮತ್ತು ಅವರ ಪತ್ನಿ ಸರಸ್ವತಿ ಕಾಳಪ್ಪ ನಾಲ್ಬಂದಿ. ಇವರು ಈ ಒಂದು Varavi ಕ್ಷೇತ್ರದ ದಾಸೋಹಕ್ಕೆ ಸುಮಾರು ಹನ್ನೆರಡು ಎಕರೆ ಆಗಿರ್ಬೋದು Varavi ಕ್ಷೇತ್ರದ ಶ್ರೀ ಮೌನೇಶ್ವರ ದೇವಸ್ಥಾನದ ಎಲ್ಲ ಒಂದು ಕಾರ್ಯಕ್ಕೆ ಅವರು ಹೊಲವನ್ನು ದಾನವನ್ನು ಮಾಡಿದ್ದಾರೆ. ಶ್ರೀ Varavi ಕ್ಷೇತ್ರ ಮೌನೇಶ್ವರ ದೇವಸ್ಥಾನದ ಜಾತ್ರೆ ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ. ಹಾಗೂ ಮೊಹರಂ ಹಬ್ಬವೂ ಸಹಿತ ಇದೇ ದೇವಸ್ಥಾನದಲ್ಲಿಯೇ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿಯೇ ಒಂದು ಜಾತ್ರೆ ನಡೆಯುತ್ತೆ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಮೌನೇಶ್ವರರು ಯಾವ ಸ್ಥಳದಲ್ಲಿ ಒಂದು ಕುರಿಯನ್ನು ಕಾಯ್ತಾ ಇದ್ದರು, ಅಂದರೆ ಆ ಹೊಲದಲ್ಲಿ ಇದ್ದರು, ಆ ಸ್ಥಳದಲ್ಲಿ ಕುರಿಗಳ ಹೆಜ್ಜೆಗಳಿವೆ, ಅದನ್ನು ನಿಮಗೆ ತೋರಿಸ್ತೇನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ ಇನ್ನೂ ಯಾರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ.